ನಮಸ್ಕಾರ, ಇವತ್ತಿನ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರೋದು ವಿಜಯೇಂದ್ರ ರಾಮನಾಥ ಭಟ್ರ ಸಂಧ್ಯಾವಂದನೆಯ ಅಂತರಂಗ ಕೃತಿಯ ಕೆಲವು ಆಯ್ದ ಭಾಗಗಳು.
ಹೌದು.
ಅಂದ್ರೆ ಲೇಖಕರ ಮಾತು, ಪ್ರಕಾಶಕರ ಆಶಯ ಮತ್ತೆ ಅರ್ಘ್ಯಪ್ರದಾನದ ಬಗ್ಗೆ ಇರೋ ಕೆಲವು ವಿವರಗಳು. ಈ ಕೃತಿ ಯಾಕೆ ಬಂತು, ಇದರ ಹಿಂದಿನ ಆಳವಾದ ಅರ್ಥವೇನು ಅನ್ನೋದನ್ನ ಸ್ವಲ್ಪ ನೋಡೋಣಲ್ವಾ?
ಖಂಡಿತ. ಇದು ಬರೀ ಆಚರಣೆ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಯಾಕೆ ಬರ್ದ್ರು, ಏನ್ ಉದ್ದೇಶ, ಮತ್ತೆ ಆ ಆಚರಣೆ ಹಿಂದಿನ ತತ್ವ ಅಂದ್ರೆ ಅನುಸಂಧಾನ ಅಂತಾರಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಇದು.
ಹೌದು, ಅನುಸಂಧಾನ ಈ ಪದನೇ ಬಹುಶಃ ಇವತ್ತಿನ ಚರ್ಚೆಯ ಮುಖ್ಯ ಎಳೆ ಅನ್ಸುತ್ತೆ. ಹಾಗಾದ್ರೆ ಲೇಖಕರಾದ ವಿಜಯೇಂದ್ರ ರಾಮನಾಥ ಭಟ್ರ ಮಾತುಗಳಿಂದಲೇ ಶುರು ಮಾಡೋಣ. ಅವರು ಹೇಳ್ತಾರೆ, ಸಂಧ್ಯಾವಂದನೆ ಮಾಡಲೇಬೇಕಾದ ಕರ್ಮ, ಆದರೂ ಇಂದು ಯಾಕೆ ಹಲವರು ಅದನ್ನ ಮಾಡ್ತಿಲ್ಲ?
ಹೌದು, ಅದಕ್ಕೆ ಕಾರಣಗಳನ್ನು ಹೇಳ್ತಾರೆ.
ಸರಿ, ಅಂದ್ರೆ ಸರಿಯಾದ ಮಾರ್ಗದರ್ಶನ ಇಲ್ಲದಿರೋದು, ಸಮಯ ಸಾಲದಿರೋದು,
ಆಮೇಲೆ ಆಚರಣೆಯ ವಿಧಾನಗಳಲ್ಲಿ ಗೊಂದಲಗಳು, ಪಾಠಭೇದಗಳು ಅಂತಾರಲ್ಲ ಅವು.
ಹೌದು ಹೌದು, ಇವೆಲ್ಲ ಸಮಸ್ಯೆಗಳು ಅಂತ ಅವ್ರು ಗುರುತಿಸ್ತಾರೆ.
ಕಲಿತಿದ್ದನ್ನ ಗುರುಗಳ ಆಶೀರ್ವಾದದಿಂದ ಹಂಚ್ಕೊಳ್ತಿದ್ದೀನಿ ಅಂತ. ಆ ರಾಮಾಯಣದಲ್ಲಿ ಸೇತುವೆ ಕಟ್ಟುವಾಗ ಒಂದು ಅಳಿಲು ಸಹಾಯ ಮಾಡಿತ್ತಲ್ಲ.
ಓ, ಆ ಅಳಿಲು ಸೇವೆಗೆ ಹೋಲಿಸ್ಕೊಳ್ತಾರಾ?
ಹೌದು. ಹಾಗೆ ತಮ್ಮ ಈ ಸಣ್ಣ ಪ್ರಯತ್ನದಿಂದ ಮುಂದೆ ಯಾರಿಗಾದ್ರೂ ಸ್ವಲ್ಪವಾದ್ರೂ ಉಪಯೋಗ ಆದ್ರೆ ಸಾಕು ಅನ್ನೋ ಭಾವನೆ ಅವರದು.
ಅಂದ್ರೆ ಮೂಲ ಕಾರಣಗಳಿಗೆ ಒಂದು ಪರಿಹಾರ ನೀಡೋ ಪ್ರಯತ್ನ ಇದು. ಈಗ ಇದನ್ನ ಮುಂದುವರಿಸ್ತಿರೋ ಪ್ರಕಾಶಕರ ಉದ್ದೇಶ ಏನು?
ಪ್ರಕಾಶಕರು ಅಂದ್ರೆ Srimathi Vidhya Bharathi Memorial Trust ಮತ್ತೆ ಶಿವಮೊಗ್ಗ ಗೌಡ ಸಾರಸ್ವತ ಸಮಾಜದವರು. ಅವರು ಇದನ್ನ ಒಂದು ಜ್ಞಾನ ಯಜ್ಞ ಅಂತ ನೋಡ್ತಾರೆ.
ಜ್ಞಾನಯಜ್ಞ.
ಹೌದು, ಕೇವಲ ಆಚರಣೆ ಹೇಳ್ಕೊಡೋದಲ್ಲ, ಅದ್ರ ಹಿಂದಿನ ಜ್ಞಾನ, ಆ ಅನುಸಂಧಾನ ಇದೆಯಲ್ಲ, ಅದನ್ನ ಹಂಚೋದೇ ನಿಜವಾದ ಧರ್ಮ ಪ್ರಚಾರ ಅಂತ ಅವರ ನಂಬಿಕೆ. ಕೃಷ್ಣ ಗೀತೆಯಲ್ಲಿ ಹೇಳಿದ ಹಾಗೆ ಯಜ್ಞಗಳಲ್ಲಿ ಜ್ಞಾನಯಜ್ಞವೇ ಶ್ರೇಷ್ಠ ಅಂತ. ಅವರು ಇದನ್ನ ಎರಡು ಸಂಪುಟಗಳಲ್ಲಿ ತರೋ ಯೋಚನೆಯಲ್ಲಿದ್ದಾರಲ್ಲ, ಮಂತ್ರ ಮಹಿಮೆ ಒಂದು, ಇನ್ನೊಂದು ಅಂತರಂಗ ಅನುಸಂಧಾನ ಸಮೀಕ್ಷೆ ಅಂತ. ಹೌದು, 2026ರಲ್ಲಿ. ಆದ್ರೆ ಮುದ್ರಣದ ಖರ್ಚು ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಒಂದು ವೆಚ್ಚ ಹಂಚಿಕೆ ಮಾದರಿ ಮತ್ತೆ ಮುಂಗಡ ನೋಂದಣಿ ಮೂಲಕ ಎಲ್ಲರನ್ನೂ ಸೇರ್ಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ.
ಅವರ ಮುಖ್ಯ ಒತ್ತು ಕೂಡ ಅದೇ ಅನುಸಂಧಾನದ ಮೇಲೆ ಇರೋದ ಅಲ್ವಾ?
ಖಂಡಿತ. ಸುಮ್ಮನೆ ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಅದರ ಅರ್ಥ ತಿಳಿದು ಮಾಡಿದ್ರನೇ ಹೆಚ್ಚು ಫಲ ಸಿಗೋದು ಅಂತ ಅವರ ದೃಢವಾದ ಅಭಿಪ್ರಾಯ. ಈ ಪುಸ್ತಕ ಸಾಮಾನ್ಯ ಜನರಿಗೂ ಆ ಒಳಗಿನ ಅರ್ಥವನ್ನ ತಿಳಿಸಿಕೊಡುತ್ತೆ ಅನ್ನೋ ನಂಬಿಕೆ ಅವರದು.
ಆಮೇಲೆ ಸಹಯೋಜಕರಾದ ಪವಮಾನ ವಿ ಭಟ್ ಅವರು ಕೂಡ ಇದೇ ವಿಷಯವಾಗಿ ಮಾತಾಡಿದ್ದಾರೆ. ಈಗಿನ ತಂತ್ರಜ್ಞಾನ ಬಳಸಿ ಯುವಜನರಿಗೆ ಈ ಜ್ಞಾನ ತಲುಪಿಸೋ ಲೇಖಕರ ದೂರದೃಷ್ಟಿಯನ್ನ ಅವರು ಶ್ಲಾಘಿಸ್ತಾರೆ.
ಹೌದು, ಇದೊಂದು ಧರ್ಮ ಪ್ರಚಾರ ಅಭಿಯಾನ ಇದ್ದ ಹಾಗೆ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅನ್ನೋದು ಅವರ ಆಶಯ.
ಈಗ ಆ ಅನುಸಂಧಾನದ ಪ್ರಾಮುಖ್ಯತೆಯನ್ನ ಕೃತಿಯ ಒಂದು ನಿರ್ದಿಷ್ಟ ಭಾಗದ ಮೂಲಕ ನೋಡೋಣ. ಅರ್ಘ್ಯಪ್ರದಾನ, ಇದರ ಬಗ್ಗೆ ಏನ್ ಹೇಳುತ್ತೆ ಕೃತಿ?
ಅರ್ಘ್ಯಪ್ರದಾನ ಅಂದ್ರೆ ಮೂಲತಃ ಸೂರ್ಯನಿಗೆ ನೀರು ಅರ್ಪಿಸೋದು. ಸೂರ್ಯ ಅಂದ್ರೆ ಸೂರ್ಯನೊಳಗಿರೋ ನಾರಾಯಣನಿಗೆ ಅಂತ.
ಓಕೆ.
ಒಂದು ಪೌರಾಣಿಕ ಕಥೆ ಇದೆ. ಮಂದೇಹ ಅನ್ನೋ ರಾಕ್ಷಸರು ಸೂರ್ಯ ಹುಟ್ಟೋದಕ್ಕೆ ಅಡ್ಡಿ ಮಾಡೋಕೆ ಬರ್ತಾರಂತೆ.
ಓ, ಹಾಗಾದ್ರೆ ಅರ್ಘ್ಯ ಕೊಡೋದು ಬರೀ ಪೂಜೆ ಅಷ್ಟೇ ಅಲ್ಲ, ಒಂಥರ ರಕ್ಷಣಾ ಕ್ರಿಯೆನಾ?
ಹೌದು, ಒಂದು ಥರ ಹಾಗೇನೆ. ಗಾಯತ್ರಿ ಮಂತ್ರ ಹೇಳಿ ಬ್ರಾಹ್ಮಣರು ಅರ್ಘ್ಯ ಕೊಟ್ಟಾಗ ಆ ಮಂತ್ರದ ಶಕ್ತಿಯಿಂದ ರಾಕ್ಷಸರು ನಾಶವಾಗ್ತಾರೆ ಅಥವಾ ದೂರ ಹೋಗ್ತಾರೆ ಅನ್ನೋದು ನಂಬಿಕೆ.
ಅದಕ್ಕೆ 3 ಸಲ ಅರ್ಘ್ಯ ಕೊಡೋದು?
ಹೌದು, ಅದಕ್ಕೂ ಕಾರಣಗಳನ್ನ ವಿವರಿಸಲಾಗಿದೆ. ಆದ್ರೆ ಇಲ್ಲಿ ಮುಖ್ಯವಾದ ಅಂಶ ಅಂದ್ರೆ ಮತ್ತೆ ಅದೇ ಅನುಸಂಧಾನ, ಸುಮ್ನೆ ನೀರು ಬಿಡೋದಲ್ಲ. ಆ ಕ್ರಿಯೆಯ ಹಿಂದಿನ ಅರ್ಥವನ್ನ, ಸೂರ್ಯನಾರಾಯಣನ ಶಕ್ತಿ, ರಾಕ್ಷಸರನ್ನ ತಡೆಯೋದು, ಗಾಯತ್ರಿ ಮಂತ್ರದ ಪ್ರಭಾವ, ಇದೆಲ್ಲ ಮನಸ್ಸಲ್ಲಿ ಚಿಂತಿಸ್ಬೇಕು. ಅದೇ ನಿಜವಾದ ಅರ್ಘ್ಯ ಪ್ರದಾನ.
ಅಕಸ್ಮಾತ್ ಸರಿಯಾದ ಸಮಯಕ್ಕೆ ಅರ್ಘ್ಯ ಕೊಡೋಕಾಗ್ಲಿಲ್ಲ ಅಂದ್ರೆ?
ಅದಕ್ಕೂ ದಾರಿ ಇದೆ. ಕಾಲಾತೀತ ದೋಷ ಪರಿಹಾರಾರ್ಥ ಪ್ರಾಯಶ್ಚಿತ್ತವಾಗಿ ಒಂದು ಅರ್ಘ್ಯ ಕೊಡಬಹುದು, ಅಥವಾ ಪ್ರಾಯಶ್ಚಿತ್ತ ಅರ್ಘ್ಯ ಅಂತನೂ ಹೇಳ್ತಾರೆ.
ಸರಿ, ಅಲ್ಲೂ ಕೂಡ ಆ ಉದ್ದೇಶ, ಆ ಚಿಂತನೆ ಮುಖ್ಯ ಆಗತ್ತೆ.
ಖಂಡಿತವಾಗಿಯೂ.
ಹಾಗಾದ್ರೆ ನಾವು ನೋಡಿದ ಹಾಗೆ ಲೇಖಕರ ವೈಯಕ್ತಿಕ ಕಾಳಜಿ ಇರ್ಬೋದು, ಪ್ರಕಾಶಕರ ಜ್ಞಾನಯಜ್ಞದ ಗುರಿ ಇರ್ಬೋದು, ಆಚರಣೆಯ ವಿವರಗಳಿರ್ಬೋದು, ಎಲ್ಲವೂ ಬಂದು ನಿಲ್ಲೋದು ಆ ಅನುಸಂಧಾನದಲ್ಲಿ, ಅಂದ್ರೆ ಒಳಗಿನ ಅರ್ಥ ಗ್ರಹಿಸೋದ್ರಲ್ಲಿ.
ಕರೆಕ್ಟ್. ಈ ಮೂಲಗಳು ಕೇವಲ ಒಂದು ಧಾರ್ಮಿಕ ಕ್ರಿಯೆಯನ್ನ ಹೇಗೆ ಮಾಡಬೇಕು ಅಂತ ಮಾತ್ರ ಹೇಳ್ತಿಲ್ಲ, ಅದರ ಏಕೆ ಮತ್ತು ಅದು ಯಾಕೆ ಮುಖ್ಯ ಅನ್ನೋದನ್ನ ತಿಳಿಸೋಕೆ ಪ್ರಯತ್ನಿಸ್ತಿವೆ. ಲೇಖಕರ ನೋವು, ಪ್ರಕಾಶಕರ ಧ್ಯೇಯ, ಆಚರಣೆಯ ತತ್ವ ಎಲ್ಲ ಒಂದಕ್ಕೊಂದು ಸಂಬಂಧ ಇರೋ ಹಾಗೆ ಕಾಣುತ್ತೆ.
ಇದು ನಮ್ಮನ್ನ ಒಂದು ಕೊನೆಯ ಆಲೋಚನೆಗೆ ತಳ್ಳುತ್ತೆ. ಇಂಥ ಸಾಂಪ್ರದಾಯಿಕ ಆಚರಣೆಗಳ ಹಿಂದಿನ ಕಥೆ, ಉದ್ದೇಶ, ತತ್ವ ಅಂದ್ರೆ ಅವುಗಳ ಅಂತರಂಗವನ್ನ ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಾಗ ಈ ಆಧುನಿಕ ಕಾಲದಲ್ಲಿ ಅವುಗಳ ಬಗ್ಗೆ ನಮ್ಮ ನೋಟ ಮತ್ತೆ ಅವುಗಳನ್ನು ಆಚರಿಸೋ ನಮ್ಮ ರೀತಿ ಹೇಗೆ ಬದಲಾಗ್ಬೋದು? ಒಂದು ಯೋಚಿಸಬೇಕಾದ ವಿಷಯ ಅಲ್ವಾ?
ಹೌದು, ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ.